ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಇಂತವರ ಬಳಿ ಯಾವಾಗಲೂ ಹಣವಿರುತ್ತದೆ ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಇಂತಹ ಜನರು ತಮ್ಮ ಜೀವನದಲ್ಲಿ ಎಂದಿಗೂ ಸಹ ಹಣದ ಸಮಸ್ಯೆಯನ್ನ ಎದುರಿಸುವುದಿಲ್ಲ ಎಂದು ಹೇಳಿದ್ದಾರೆ. ಏಕೆಂದರೆ ಇವರ ಮೇಲೆ ಸದಾ ಲಕ್ಷ್ಮಿಯ ಅನುಗ್ರಹವಿರುತ್ತದೆ ಎಂಬುದು ನಂಬಿಕೆಯಾಗಿದೆ. ಆಚಾರ್ಯ ಚಾಣಕ್ಯರ ಪ್ರಕಾರ ಯಾವ ವ್ಯಕ್ತಿಗೆ ಬಹುಬೇಗನೆ ಲಕ್ಷ್ಮಿ ಒಲಿಯುತ್ತಾಳೆ ಹಾಗೂ ಹಣದ ಸಮಸ್ಯೆಯನ್ನ ಬಾರದಿರಲು ಏನು ಮಾಡಬೇಕು ಎನ್ನುವುದನ್ನ ಆಚಾರ್ಯ ಚಾಣಕ್ಯರು ತಿಳಿಸಿದ್ದಾರೆ. ನಮ್ಮ ಜೀವನದಲ್ಲಿ ಆಚಾರ್ಯ ಚಾಣಕ್ಯರ ನೀತಿಯು ಪ್ರಮುಖ ಪಾತ್ರ ವಹಿಸುತ್ತದೆ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಗಳ ಮೂಲಕ ವ್ಯಕ್ತಿಗೆ ಸರಿಯಾದ ಮಾರ್ಗವನ್ನ ಅನುಸರಿಸುವ ಮಾರ್ಗವನ್ನ ತೋರಿಸಿದ್ದಲ್ಲದೆ ಅವರು ತಮ್ಮ ಜೀವನವನ್ನ ಹೇಗೆ ಸರಳಗೊಳಿಸಿಕೊಳ್ಳಬೇಕು ಎಂಬುದರ ಬಗ್ಗೆಯೂ ಹೇಳಿದ್ದಾರೆ. ಇದಲ್ಲದೆ ಹಣವು ಯಾರ ಬಳಿ ಇರುತ್ತದೆ ಮತ್ತು ಯಾರೊಂದಿಗೆ ಲಕ್ಷ್ಮೀ ದೇವಿಯು ಸದಾ ಪ್ರಸನ್ನಳಾಗಿರುತ್ತಾಳೆ ಎಂಬುದರ ಬಗ್ಗೆಯೂ ಸಹ ತಿಳಿಸಲಾಗಿದೆ. ಚಾಣಕ್ಯನ ಪ್ರಕಾರ ಲಕ್ಷ್ಮೀ ದೇವಿಯು ಎಂತಹ ವ್ಯಕ್ತಿಗಳಿಗೆ ಪ್ರಸನ್ನಳಾಗುತ್ತಾಳೆ ಎನ್ನುವ ವಿಷಯವನ್ನ ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೆಯದಾಗಿ ವಿನಮ್ರ ಸ್ವಭಾವದ ಜನರು. ಆಚಾರ್ಯ ಚಾಣಕ್ಯರು ಯಾವ ವ್ಯಕ್ತಿ ವಿನಮ್ರ ಸ್ವಭಾವವನ್ನು ಹೊಂದಿರುತ್ತಾನೋ ಅವನು ತನ್ನ ಜೀವನದಲ್ಲಿ ಶೀಘ್ರದಲ್ಲೇ ಯಶಸ್ಸನ್ನು ಗಳಿಸುತ್ತಾನೆ. ಇಂತಹ ಸ್ವಭಾವವನ್ನು ಹೊಂದಿರುವ ಜನರು ತಮ್ಮ ನಡವಳಿಕೆ ಮತ್ತು ಉತ್ತಮ ಸ್ವಭಾವದ ಮೂಲಕ ಇತರೆ ಜನರನ್ನ ಬೇಗನೆ ಮೆಚ್ಚುತ್ತಾರೆ ಮತ್ತು ಲಕ್ಷ್ಮೀ ದೇವಿಯು ತಮಗೆ ಒಲಿಯುವಂತೆ ಮಾಡಿಕೊಳ್ಳುತ್ತಾರೆ. ನಮಗಿಂತ ಕಡಿಮೆ ವಯಸ್ಸಿನವರಾಗಿರಲಿ ಅಥವಾ ದೊಡ್ಡ ವಯಸ್ಸಿನವರಾಗಿರಲಿ, ಅವರೊಂದಿಗೆ ವಿನಮ್ರತೆಯಿಂದ ನಾವು ನಡೆದುಕೊಳ್ಳಬೇಕು. ಎರಡನೆಯದಾಗಿ ಪ್ರಾಮಾಣಿಕರು. ತಾಯಿ ಲಕ್ಷ್ಮಿಯು ಸ್ವಾರ್ಥಿಗಳಲ್ಲದವರನ್ನು ಇಷ್ಟಪಡುತ್ತಾಳೆ. ಅದೇ ಸಮಯದಲ್ಲಿ ಈ ಜನರು ಸಮಾಜದಲ್ಲಿ ಸಾಕಷ್ಟು ಗೌರವವನ್ನು ಪಡೆಯುತ್ತಾಳೆ. ತನ್ನ ಪ್ರತಿಯೊಂದು ಕಾರ್ಯದಲ್ಲೂ ಮಾತಿನಲ್ಲೂ ಪ್ರಾಮಾಣಿಕವಾಗಿರಬೇಕು. ನಾವು ಯಾವುದೇ ಫಲವನ್ನ ಬಯಸದೆ ಪ್ರಾಮಾಣಿಕವಾಗಿ ಮಾಡುವ ಕೆಲಸವು ನಮಗೆ ಯಶಸ್ಸನ್ನ ತಂದುಕೊಡುತ್ತದೆ. ನಮ್ಮ ನಡೆ ನುಡಿ ಎರಡರಲ್ಲೂ ಸಹ ಪ್ರಾಮಾಣಿಕತೆಯಿಂದ ನಡೆದುಕೊಳ್ಳಬೇಕು. ನಾವು ನಮ್ಮ ಮಾತಿಗೆ, ನಡತೆಗೆ ಮತ್ತು ಪ್ರೀತಿಗೆ ಪ್ರಾಮಾಣಿಕವಾಗಿದ್ದರೆ ಇಡೀ ಜಗತ್ತೇ ನಮ್ಮೊಂದಿಗೆ ಇರುತ್ತದೆ ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ದುಶ್ಚಟಗಳಿಂದ ದೂರವಿರುವ ವ್ಯಕ್ತಿ. ಯಾರು ಕೆಟ್ಟ ಚಟಗಳಿಂದ ದೂರವಿರುತ್ತಾರೋ ಅಂತಹ ಜನರು ಅಪಾರವಾದ ಸಂಪತ್ತನ್ನ ಪಡೆಯುತ್ತಾರೆ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ಅಂದರೆ ಮಾದಕ ವ್ಯಸನಿಗಳು, ಕುಡಿಯುವುದು, ಪರಸ್ತ್ರೀಯರ ಸಹವಾಸವನ್ನು ಮಾಡುವವರಿಗೆ ಲಕ್ಷ್ಮೀ ತಾಯಿ ಎಂದಿಗೂ ಸಹ ಒಲಿಯುವುದಿಲ್ಲ. ಈ ಎಲ್ಲ ದುಶ್ಚಟಗಳಿಂದ ದೂರವಿದ್ದ ವ್ಯಕ್ತಿಗೆ ಮುಂದೊಂದು ದಿನ ತನ್ನ ಜೀವನದಲ್ಲಿ ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಯಶಸ್ಸನ್ನು ಸಾಧಿಸುತ್ತಾನೆ. ಹಣವನ್ನ ಸರಿಯಾಗಿ ಬಳಸುವುದು ಹೇಗೆ ಎಂದು ತಿಳಿದಿರುವ ಜನರು ಲಕ್ಷ್ಮೀದೇವಿಗೆ ತುಂಬಾ ಪ್ರಿಯರಾಗುತ್ತಾರೆ. ಅದೇ ಸಂಪತ್ತು ವ್ಯಕ್ತಿಯಲ್ಲಿ ಆತ್ಮಸ್ಥೈರ್ಯವನ್ನ ತರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಇಂತಹ ಜನರು ಕೂಡ ಆತ್ಮವಿಶ್ವಾಸವನ್ನು ಹೊಂದಿರುತ್ತಾರೆ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ.